ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಕನಕದಾಸ ಜಯಂತಿಯ ಶಿಕ್ಷಕರಿಗೊಂದು ಸುಂದರ ಭಾಷಣ ನೋಡ್ತಾ ಇದೀವಿ. ಹಾಗೆ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತ ಕಾನ್ಸ್ಲಿ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಪ್ರಿಯ ಪ್ರಾಂಶುಪಾಲರೇ, ನನ್ನ ಸಹ ಶಿಕ್ಷಕರೇ, ಪೋಷಕರೇ ಹಾಗೂ ಪ್ರೀತಿಯ ಮಕ್ಕಳಿಗೆ ಶುಭೋದಯ. ಇಂದು ನಾವು ಒಬ್ಬ ಮಹಾನ್ ಭಕ್ತ ಕವಿಯ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಅವರ ಹೆಸರು ಕನಕದಾಸರು. ಕನಕದಾಸರು ಅವರ ಕುರಿತು ನಿಮ್ಮೊಂದಿಗೆ ಚರ್ಚಿಸಲು ಬಯಸುತ್ತೇನೆ. ಅವರು ಐದು ನೂರು ವರ್ಷಗಳ ಹಿಂದೆ ಕರ್ನಾಟಕದ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನಿಸಿದರು. ಚಿಕ್ಕಂದಿನಿಂದಲೇ ಯೋಧರಾಗಿ ಬೆಳೆದರು. ಕುದುರೆ ಸವಾರಿ, ಕತ್ತಿ ವರಸೆ ಎಲ್ಲದರಲ್ಲೂ ಮೊದಲಿಗರಿದ್ರು. ಆದರೆ ಒಂದು ದಿನ ಯುದ್ಧದಲ್ಲಿ ಗಾಯಗೊಂಡಾಗ ಅವರಿಗೆ ತಿಳಿತು, ಈ ಜಗತ್ತು ತಾತ್ಕಾಲಿಕ, ಈ ಜಗತ್ತು ತಾತ್ಕಾಲಿಕ, ನಿಜವಾದ ಸಂತೋಷ ಭಗವಂತನ ಭಕ್ತಿಯಲ್ಲಿದೆ ಅಂತು. ಕನಕದಾಸರು ಶ್ರೀಕೃಷ್ಣನ ದೊಡ್ಡ ಭಕ್ತರು. ಉಡುಪಿ ಕೃಷ್ಣ ದೇವಾಲಯಕ್ಕೆ ಹೋದಾಗ ಕುರುಬರಿಗೆ ಒಳಗೆ ಬಿಡುವುದಿಲ್ಲ ಅಂದ್ರು. ಆದರೆ ಕನಕದಾಸರು ನಿರಾಶರಾಗ್ಲಿಲ್ಲ. ಹಿಂಭಾಗದ ಗೋಡೆಯ ಬಳಿ ನಿಂತು ಕೀರ್ತನೆ ಹಾಡಿದರು. ಬಾಗಿಲು ತೆರೆದಿರೋ ಉದಯದ ಕಿರಣದಲ್ಲಿ ನಿನ್ನ ಮುಖ ಕಾಣಲು ಬಯಸುವೇನಾ ಅಂಥೇಳಿ ಹಾಡ್ತಾರೆ. ಅಲ್ಲಿಗೆ ಪವಾಡ ನಡೆಯಿತು. ಗೋಡೆಯಲ್ಲಿ ಬಿರುಕು ಬಂತು. ಆ ಬಿರುಕಿನಿಂದ ಕೃಷ್ಣನ ದರ್ಶನ ಸಿಕ್ತು. ಇದನ್ನು ಕನಕನ ಕಿಂಡಿ, ಕನಕನ ಕಿಂಡಿ ಎಂದು ಇಂದಿಗೂ ಕರೀತಾರೆ. ಮಕ್ಕಳೇ, ಇದರಿಂದ ಏನ್ ತಿಳಿತೇವೆ? ನಿಜವಾದ ಭಕ್ತಿಗೆ ಯಾವುದೇ ಜಾತಿಗಳ ಅಡೆತಡೆಗಳಿಲ್ಲ. ಕನಕದಾಸರಿಂದ ನಾವು ಕಲಿಯಬೇಕಾದ್ದೇನು? ಎಲ್ಲರೂ ಸಮಾನರು, ಜಾತಿ ಹಣ ಎಲ್ಲವೂ ತಾತ್ಕಾಲಿಕ. ಭಕ್ತಿ ಭಜಿಸಿ ಒಳ್ಳೆಯ ಕೆಲಸ ಮಾಡಿ, ಸರಳವಾಗಿ ಬದುಕಿ ಕನಕದಾಸರು ಸಾಮಾನ್ಯರಂತೆ ಬಾಳಿದರು. ಅವರ ಹಾಡು, ಅವರ ಕೀರ್ತನೆಗಳು ಇಂದಿಗೂ ಭಜನೆಯಲ್ಲಿ ಹಾಡುತ್ತೇವೆ. ಮಕ್ಕಳೇ, ಒಂದು ಚಿಕ್ಕ ಪ್ರತಿಜ್ಞೆ ಮಾಡೋಣ. ಇಂದು ಕನಕದಾಸರ ಜಯಂತಿ ಎಂದು ಒಂದು ಒಳ್ಳೆಯ ಕೆಲಸ ಮಾಡಿ, ಒಬ್ಬ ಸ್ನೇಹಿತನಿಗೆ ಸಹಾಯ ಮಾಡಿ, ಬಡವರಿಗೆ ದಾನ ಮಾಡಿ, ತಂದೆ ತಾಯಿಗೆ ಧನ್ಯವಾದ ಹೇಳಿ, ಒಂದು ಕೀರ್ತನೆ ಕಲಿಯಿರಿ. ಅವರ ಸ್ಮರಣೆ ಸದಾ ನಮ್ಮಲ್ಲಿರಲಿ. ಅವರ ಸರಳ ಜೀವನ ಬೋಧನೆಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ತಿಳಿಸಿ ನನ್ನ ಈ ಭಾಷಣವನ್ನು ಕನಕದಾಸರ ಪಾದಗಳಿಗೆ ಅರ್ಪಿಸುವೆ. ಜೈ ಕನಕದಾಸ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.